ಇದು ಜ್ಯೋತಿಷ್ಯದ ಭವಿಷ್ಯದಲ್ಲಿ ಹೆಂಗೆ ಅಂದರೆ, ಒಂದು ಸಂಕ್ರಾಂತಿಯ ಫಲ, ಇನ್ನೊಂದು ಯುಗಾದಿಯ ಫಲ. ಸೂರ್ಯನನ್ನ ಮೊದಲು ಮಾಡೋದು ಒಂದು, ಚಂದ್ರನನ್ನು ಇಟ್ಕೊಳ್ಳೋದು ಒಂದು. ಈ ಸಂಕ್ರಾಂತಿ ಫಲದಲ್ಲಿ ಸೂರ್ಯ ಉತ್ತರಾಯಣದ ಕಡೆ ಹೋಗ್ತಾನೆ. ಇದು ವಿಶೇಷವಾಗಿ ರಾಜರಿಗೆ, ಮಹಾರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ದುಡಿಮೆದಾರರಿಗೆ ಬರುತ್ತೆ ಇದು. ಹೀಗಾಗಿ ಹದಿನಾಲ್ಕು ಸಂಕ್ರಾಂತಿ ಕಳೆದ ಮೇಲೆ ಈ ಭವಿಷ್ಯವನ್ನು ಹೇಳ್ಬೋದು. ಯುಗಾದಿ ಕಳೆದ ಮೇಲೆ ಮಳೆ, ಬೆಳೆಗಳು, ರೈತರದು, ಜಗಜೀವನ, ಭೂಮಿದು ಹೇಳ್ಬೋದು. ಈಗ ಅತಂತ್ರ ಇದೀಗ ಅಲ್ವೇ? ಈ ಅತಂತ್ರದಲ್ಲಿ ಹೇಳೋದು ಕಷ್ಟ. ಮುಂದೆ ಇಪ್ಪತ್ತಾರು ಸ್ವಲ್ಪ ಕಷ್ಟ ಇದೆ, ಹೇಳ್ತೀನಿ ಯುಗಾದಿ ಮುಂದೆ ಏನು.
ಹ್ಮ್. ಸಾಕಷ್ಟು ಜನರಿಗೂ ಕೂಡ ಒಂದು ಹೊಸ ನಿರೀಕ್ಷೆಗಳು. ಈ ವರ್ಷ ಬಹಳಷ್ಟು ಕಹಿ ಘಟನೆಗಳು ಬಹಳಷ್ಟು ಜನರಲ್ಲಿ ಆಗಿ ಹೋಗಿದಾವೆ.
ಇದಕ್ಕಿಂತ ಕಷ್ಟ ಆಗುತ್ತೆ ಮುಂದೆ ಇಪ್ಪತ್ತಾರು. ಏನು ಇಪ್ಪತ್ತೈದು ನಡೀತಲ್ಲ, ಇದಕ್ಕಿಂತ ಕಷ್ಟ ಆಗುತ್ತೆ. ಎಂಟತ್ತು ಪರ್ಸೆಂಟ್ ಜಗತ್ತೇ ಮುಳುಗಿ ಹೋಗೋ ಲಕ್ಷಣ ಇದೆ. ಯುಗಾದಿಲಿ ಹೇಳ್ತೀನಿ ಅದೆಲ್ಲ.
ರಾಜಕೀಯದಲ್ಲೂ ಸ್ವಲ್ಪ.
ರಾಜಕೀಯದಲ್ಲಿ ಹೇಳಿದ್ನಲ್ಲ ಮೈಸೂರಲ್ಲಿ, ಸಂಗಮೇಶ ನಲಿವನೈ ಆದರೆ ಒಳಹಡ್ಡ ಬಂದಿದೆ ಹಿಂದೆ ಹೇಳಿದ್ದೆ ನಾನು. ಹಾಲು ಮತ್ತು ಸಮಾಜದವರ ಹತ್ರ ಅಧಿಕಾರವರು ಬಿಡಿಸ್ಕೊಳ್ಳೋದು ಕಷ್ಟ ಅಂತ. ಅವರಾಗೆ ಬಿಟ್ಟರೆ ಅವಕಾಶ ಇದೆ, ಇಲ್ಲದೆ ಹೋದರೂ ಕಷ್ಟ. ಸಂಕ್ರಾಂತಿ ಕಳಿಬೇಕು, ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಇದೆಲ್ಲ ಆಗಬೇಕು. ಆದಮೇಲೆ ಅವರಾಗೆ ಬಿಟ್ಟರು ಸಾಧ್ಯ ಇದೆ, ಇಲ್ಲದವರು ಕಷ್ಟ ಇದೆ.
ಇಡೀ ದೇಶದ್ದೇ ನೋಡೋದಾದ್ರೆ ಇಡೀ ದೇಶದ ನೋಡೋದಾದ್ರೆ
ಅಂತಂದರೆ
ಇಡೀ ದೇಶದ್ದೇ ನೋಡೋದಾದ್ರೆ ರಾಜಕೀಯ ಪರಿಸ್ಥಿತಿ.
ದೇಶದ ರಾಜಕೀಯ ಪರಿಸ್ಥಿತಿ ಹೇಗಿರುತ್ತೆ ಅಂತ ಕೇಳ್ತಿದ್ದಾರೆ.
ಸೆಂಟ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಇದಕ್ಕೆ ಹೇಳಿದ್ದಲ್ಲ, ಅರಸನ ಅರಮನೆಗೆ ಕಾರ್ ಮೋಡ ಕವಿದಿತ್ತು ಅಂತ ಹೇಳಿದ್ದ ಹೇಳಿಕೆ ಬಂದೆ.
ಹೌದು.
ಇದನ್ನು ಮೊನ್ನೆ ಹೇಳಿದ್ದಲ್ಲ, ಸಂಕ್ರಾಂತಿ ಕಳಿಬೇಕು, ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಕಳಿಬೇಕು, ಅವರಾಗೆ ಬಿಟ್ಟರೆ ಅವಕಾಶ ಇದೆ.
ಹ್ಮ್.
ಗುರುಗಳ, ನಂದೊಂದು ಪ್ರಶ್ನೆ ಇದೆ. ಮಹಿಳೆಯರಿಗೆ ಇರುವಂತ ಬಂಗಾರದ ಬೆಲೆ ಇಷ್ಟೊಂದು ಹೆಚ್ಚಿಗೆ ಆಗ್ತಾ ಇದೆಯಲ್ಲ, ಇದಕ್ಕೆ ಯಾವ ರೀತಿ ಪರಿಹಾರ?
ಮತ್ತು ನನಗೆ ಸಂಬಂಧಪಟ್ಟದ್ದಲ್ಲ. ಆಶೀರ್ವಾದ ಏನೋ ಕೇಳಿ ಆ ಬೆಲೆ ಕಟ್ಟಿ ನಾ ಬಂಗಾರನೇ ಹಾಕಲ್ಲ, ಏನು ಮಾಡೋದು?
ಆದ್ರೆ ಸಾಮಾನ್ಯರಿಗೆ ಬೇಕಲ್ಲ.